ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಚಿರಾಗ್ನೊಟ್ಟಿಗೆ ಬಸವಣ್ಣನವರ ಒಂದು ಅದ್ಭುತವಾದ ವಚನ. ಕಳಬೇಡ ಕೊಲಬೇಡ, ಮುನಿಯಬೇಡ,
ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ,
ತನ್ನ ಬಣ್ಣಿಸಬೇಡ,
ಇದ್ದೀರ ಅಳಿಯಲು ಬೇಡ.
ಇದೇ ಅಂತರಂಗ ಶುದ್ಧಿ, ಇದೇ ನಮ್ಮ.
ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ಇದರ ಅರ್ಥ
ಕಳ್ತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಕೋಪ ಮಾಡ್ಕೊಂಬಾರ್ದು, ಇತರ ಜೀವಿಗೆ ತೊಂದರೆ ಕೊಡಬಾರ್ದು, ತನ್ನನ್ನು ಹೊಗಳ್ಕೊಂಡು ಇತರರಿಗೆ ತೆಗಳಬಾರದು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಬಸವಣ್ಣ ಹೇಳಿದ್ದಾರೆ.
ಹನ್ನೆರಡನೇ ಶತಮಾನದ ಸಾಂಸ್ಕೃತಿಕ ನಾಯಕ, ಸಾಮಾಜಿಕ ಕ್ರಾಂತಿಕಾರಿ ನಮ್ಮ ಬಸವಣ್ಣನವರು ಅಂತರಂಗ ಮತ್ತು ಬಹಿರಂಗದ ಶುದ್ಧಿಯ ಬಗ್ಗೆ ಎಷ್ಟು ಅದ್ಭುತವಾಗಿರುವಂತಹ ವಚನವನ್ನು ಅತ್ಯಂತ ಸರಳ ಪದದಲ್ಲಿ ಸಾಮಾನ್ಯರಿಗೂ ಕೂಡ ಮನಮುಟ್ಟೋ ರೀತಿಯಲ್ಲಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ಬಹಿರಂಗದ ಶುದ್ಧಿ ಆಗಬೇಕು ಅಂತ ಅಂದರೆ ದಿನನಿತ್ಯ ನಾವು ಸ್ನಾನ ಮಾಡಿದ್ರೆ ಬಹಿರಂಗದ ಶುದ್ಧಿ ಆಗ್ಬಿಡುತ್ತೆ, ದೇಹದ ಶುದ್ಧಿ ಆಗ್ಬಿಡುತ್ತೆ. ಅಂತರಂಗ ಬಹಿರಂಗ ಮನಸ್ಸಿನ ಶುದ್ಧಿ ಆಗಬೇಕು ಅಂತ ಅಂದರೆ ತುಂಬ ಸಿಂಪಲ್. ಸುಳ್ಳು ಹೇಳಬಾರ್ದು, ಕಳ್ತನ ಮಾಡಬಾರ್ದು, ಮತ್ತೊಬ್ಬರಿಗೆ ತೊಂದರೆ ಕೊಡಬಾರ್ದು, ಕೋಪ ಮಾಡ್ಕೋಬಾರ್ದು, ಬಹಳ ಮುಖ್ಯವಾಗಿ ತನ್ನನ್ನು ತಾನು ಹೊಗಳ್ಕೋಬಾರ್ದು, ಬೇರೆಯವರಿಗೆ ತೆಗಳಬಾರ್ದು. ಆವಾಗ ನಮ್ಮ ಅಂತರಂಗ ಬಹಿರಂಗ ಎರಡೂ ಶುದ್ಧಿಯಾಗಿ ಇರುತ್ತೆ. ಅಂದರೆ ನಮ್ಮ ಅಂತರಂಗದ ಮನಸ್ಸು, ಬಹಿರಂಗದ ಮನಸ್ಸು. ಬಹಿರಂಗದ ಮನಸ್ಸು ಅಂದರೆ ಸಮಾಜಕ್ಕೆ ನಾವು ತೋರಿಸ್ಕೊಂಡಿರುವಂತಹ ಮನಸ್ಸು, ಇದು ಶುದ್ಧಿಯಾಗಿರ್ತಂತೆ. ಇವತ್ತಿನ ಕಾಲದ ವಿದ್ಯಾರ್ಥಿಗೆ, ಸಮಾಜದ ಪ್ರತಿ ವರ್ಗದ ಜನರಿಗೆ ತುಂಬ ಮುಖ್ಯವಾಗಿ ಔಷಧಿಯ ರೂಪದಲ್ಲಿ ಕೆಲಸ ಮಾಡುವಂತಹ ವಚನ ಇದು. ಅದ್ಭುತವಾಗಿದೆ. ಇಂತಹ ವಚನವನ್ನು ನಮ್ಮ ಸಮಾಜಕ್ಕೆ, ಸಾಹಿತ್ಯಕ್ಕೆ ಕೊಟ್ಟಂತಹ ಬಸವಣ್ಣನವರಿಗೆ ಅನಂತ ಅನಂತ ಧನ್ಯವಾದಗಳು.
ಶುಭ ದಿನ.